ಹಾಯ್ ಸ್ಟೂಡೆಂಟ್ಸ್, ನಮಸ್ತೆ ಎಲ್ರಿಗೂ. Welcome to our channel. ಇಂದು ನೋಡ್ರಿ, ನಾವು ಒಂಬತ್ತನೇ ತರಗತಿ ಗಣಿತ ಭಾಗ ಒಂದು, ಇದರಲ್ಲಿ ನೋಡ್ರಿ ಇವತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹೊಸ ಪಠ್ಯಕ್ರಮ. ಇದರಲ್ಲಿ ಇವತ್ತು ಅಧ್ಯಾಯ ನಾಲ್ಕು, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳು. ಇದರಲ್ಲಿ ಅಭ್ಯಾಸ ನಾಲ್ಕು ಪಾಯಿಂಟ್ ಎರಡರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ಇಂದು ನಾವು ನೋಡೋಣ. ಈಗ ನೋಡ್ರಿ, ಅಭ್ಯಾಸ ನಾಲ್ಕು ಪಾಯಿಂಟ್ ಎರಡು. ಈ ಒಂದು ಅಭ್ಯಾಸ ನಾಲ್ಕು ಪಾಯಿಂಟ್ ಎರಡರಲ್ಲಿ ನೋಡ್ರಿ, ಒಂದನೇ ಪ್ರಶ್ನೆ ಏನು ಹೇಳ್ತಾ ಇದೆ? ಕೆಳಗಿನವುಗಳಲ್ಲಿ ಒಂದನೇದು, ಕೆಳಗಿನವುಗಳಲ್ಲಿ ಯಾವ ಆಯ್ಕೆ ಸರಿಯಾದುದು ಮತ್ತು ಏಕೆ? ವಾಯ್ is equal to ಮೂರು ಎಕ್ಸ್ ಪ್ಲಸ್ ಐದು ಎಂಬುದಕ್ಕೆ ಒಂದು ಅನನ್ಯ ಏಕೈಕ ಪರಿಹಾರವಿದೆ, ಕೇವಲ ಎರಡು ಪರಿಹಾರಗಳಿವೆ, ಮೂರನೇದು ಅಪರಿಮಿತ ಪರಿಹಾರಗಳಿವೆ. ಇದರಲ್ಲಿ ನೋಡ್ರಿ, ಯಾವುದು ರೈಟು, ಸರಿಯಾದ ಆಯ್ಕೆ ಯಾವುದು ಅಂತ ನಾವು ನೋಡೋದಾದರೆ ಅಪರಿಮಿತ ಪರಿಹಾರಗಳಿವೆ. ನೋಡ್ರಿ, ವಾಯ್ is equal to ಮೂರು ಎಕ್ಸ್ ಪ್ಲಸ್ ಐದು ಎಂಬುದಕ್ಕೆ ಅಪರಿಮಿತವಾದ ಪರಿಹಾರಗಳು ಇವೆ. ನೆಕ್ಸ್ಟ್ ಎರಡನೇದು ನೋಡ್ರಿ, ಕೆಳಗಿನ ಪ್ರತಿಯೊಂದು ಸಮೀಕರಣಕ್ಕೂ ನಾಲ್ಕು ಪರಿಹಾರಗಳನ್ನು ಬರೆಯಿರಿ. ಒಂದನೇದು ನೋಡ್ರಿ, ಎರಡು x plus y is equal to ಏಳು. ಎರಡನೇದು five x plus y is equal to ಒಂಬತ್ತು. ಮೂರನೇದು ನೋಡ್ರಿ, ಎಕ್ಸ್ is equal to ನಾಲ್ಕು ವಾಯ್. ಇದನ್ನು ಪ್ರತಿಯೊಂದಕ್ಕೂ ನಾಲ್ಕು ಪರಿಹಾರಗಳನ್ನು ಬರೆಯಬೇಕು. ನೋಡ್ರಿ, ಇವಾಗ ಪ್ರತಿಯೊಂದಕ್ಕೂ ನಾಲ್ಕು ಪರಿಹಾರ ಅಂತ ಹೇಳಿದಾಗ ನೋಡ್ರಿ, ಎರಡು x plus y is equal to ಏಳು. ಇಲ್ಲಿ y is equal to seven minus two x, ಓಕೆನಾ? Y is equal to seven minus two x. ಈ ಒಂದು ಸಮೀಕರಣದಲ್ಲಿ ನೋಡ್ರಿ, ಎಕ್ಸ್ is equal to ಒಂದನ್ನು ಹಾಕಿದಾಗ, ಎಕ್ಸ್ is equal to ಒಂದನ್ನು ಹಾಕಿದಾಗ ಏನು ಬರ್ತಾ ಇದೆ ನೋಡ್ರಿ, ವಾಯ್ is equal to ಏಳು ಮೈನಸ್ ಎರಡು ಇಂಟು ಬ್ರ್ಯಾಕೆಟ್ ಒಂದು. ಏಳ ಎರಡು, ಏಳರಲ್ಲಿ ಎರಡು ಹೋದರೆ ಎಷ್ಟಾಯ್ತು ರೀ? ಐದು, ಓಕೆನಾ? ಇಲ್ಲಿ ಒಂದು, ಎಕ್ಸದ ಬೆಲೆ ಒಂದು, ವಾಯ್ದ ಬೆಲೆ ಐದು, ಓಕೆನಾ? ಈಗ ನೋಡ್ರಿ, ಎಕ್ಸದ ಬೆಲೆ ಒಂದು, ವಾಯ್ ಬೆಲೆ ಐದು ಬಂತಿದ್ದು ಒಂದನೇ ಪರಿಹಾರ. ಇದೇ ರೀತಿಯಾಗಿ ನಾವು ನಾಲ್ಕು ಪರಿಹಾರಗಳನ್ನು ಬರೆಯಬೇಕು. ಎಕ್ಸ್ is equal to ಎರಡು ಅಂತ ತಗೊಂಡಾಗ ಏನಾಗುತ್ತೆ ನೋಡಿ, ವಾಯ್ is equal to ಏಳು ಮೈನಸ್ ಎರಡು x, y is equal to ಏಳು ಮೈನಸ್ ಎರಡು ಇಂಟು ಬ್ರ್ಯಾಕೆಟ್ ಎರಡು, ವಾಯ್ is equal to ಏಳು ಮೈನಸ್ ಎರಡು ಎರಡಲೆ ನಾಲ್ಕು. ಏಳರಲ್ಲಿ ನಾಲ್ಕು ಅಂದರೆ ಎಷ್ಟು ಉಳಿತ್ರಿ ಇಲ್ಲಿ? ಮೂರು. ಹಾಗಿದ್ದಾಗ ಪರಿಹಾರ ಏನಾಯ್ತು ಇಲ್ಲಿ? ಎಕ್ಸ್ ಇದ್ದಲ್ಲೇ ಎರಡು, ವಾಯ್ ಇದ್ದಲ್ಲೇ ಮೂರಾಯಿತು. Then x is equal to ತ್ರೀಯನ್ನು ಹಾಕಿದಾಗ ಈ ಸಮೀಕರಣದಲ್ಲಿ ನೋಡ್ರಿ, ವಾಯ್ is equal to ಏಳು ಮೈನಸ್ ಎರಡು ಎಕ್ಸ್.
ವಾಯ್ is equal to ಏಳು ಮೈನಸ್ ಎರಡು ಇಂಟು ಮೂರು, ಏಳರಲ್ಲಿ ಆರು ಹೋದರೆ ಎಷ್ಟು ಉಳಿತ್ರಿ? ಎರಡು ಮೂರಲೆ ಆರು, ಏಳರಲ್ಲಿ ಆರು ಹೋದರೆ ಒಂದಾಯಿತು. ಎಕ್ಸ್ದ ಬೆಲೆ ಮೂರು ಮೂರು ಅಂತ ಹಾಕಿದಾಗ ವಾಯ್ದ ಬೆಲೆ ಎಷ್ಟು ಬಂತ್ರಿ? ಒಂದು. ನೆಕ್ಸ್ಟ್ ನೋಡ್ರಿ, ನಾಲ್ಕನೇದು ಎಕ್ಸ್ is equal to ನಾಲ್ಕು ಅಂತ ಹಾಕಿದಾಗ ಅದೇ ಪ್ರಶ್ನೆಯಲ್ಲಿ ನಾಲ್ಕು ಪರಿಹಾರದಲ್ಲಿ ನಾಲ್ಕನೇ ಪರಿಹಾರ ನೋಡ್ರಿ, ವಾಯ್ is equal to ಏಳು ಮೈನಸ್ ಎರಡು X, Y is equal to ಏಳು ಮೈನಸ್ ಎರಡು ಇಂಟು ಬ್ರ್ಯಾಕೆಟ್ ನಾಲ್ಕು, ಏಳು ಮೈನಸ್ ನಾಲ್ಕು ಎಂಟು ಅಂದಾಗ ಮೈನಸ್ ಒಂದು ಬರ್ತಾ ಇದೆ. ಹಾಗಿದ್ದಾಗ ಎಕ್ಸನ್ನು ನಾವು ನಾಲ್ಕು ಹಾಕಿದಾಗ ವಾಯ್ದ ಬೆಲೆ ಎಷ್ಟು ಬಂತ್ರಿ? ಮೈನಸ್ ಒಂದು. ಹಾಂ, ನೆಕ್ಸ್ಟ್ ಸೆಕೆಂಡ್ ಒನ್ ನೋಡ್ರಿ, five X plus Y is equal to ಒಂಬತ್ತು, then Y is equal to ಒಂಬತ್ತು ಮೈನಸ್ ಫೈ ಎಕ್ಸ್. ಓಕೆನಾ? ಇಲ್ಲಿ ನೋಡ್ರಿ, X is equal to zero ಅಂತ ನಾವು ಹಾಕಿದಾಗ ಏನು ಬರ್ತಾ ಇದೆ? ವಾಯ್ is equal to ಒಂಬತ್ತು minus five into zero is zero. Okay, ಒಂಬತ್ತರಲ್ಲಿ ಸೊನ್ನೆ ಹೋದರೆ ಎಷ್ಟಾಯ್ತು ರೀ? ಒಂಬತ್ತು ಉಳಿತಾ ಇದೆ. ಎಕ್ಸನ್ನು ಝೀರೋ ಹಾಕಿದಾಗ ವಾಯ್ದ ಬೆಲೆ ಒಂಬತ್ತು. ಎಕ್ಸನ್ನು ಎರಡು ಹಾಕಿದಾಗ ಎಷ್ಟು ಬರ್ತಾ ಇದೆ ನೋಡ್ರಿ, ವಾ ವಾಯ್ is equal to ಒಂಬತ್ತು minus five X, Y is equal to ಒಂಬತ್ತು minus five into two is two pi, Y is equal to ಒಂಬತ್ತು ಮೈನಸ್ ಟೂ ಪೈ. ಎಕ್ಸ್ ಇದ್ದಲ್ಲೇ ಎರಡು ಹಾಕಿದಾಗ ವಾಯ್ ಒಂಬತ್ತು ಮೈನಸ್ ಎರಡು ಪೈ ಬರ್ತಾ ಇದೆ. ನೆಕ್ಸ್ಟ್ ಎಕ್ಸ್ ಇದ್ದಲ್ಲೇ ಮೂರು ಅಂತ ಹಾಕಿದಾಗ ನೋಡ್ರಿ, ಒಂಬತ್ತು ಮೈನಸ್ ಫೈ ಎಕ್ಸ್, ಒಂಬತ್ತು minus five into three, three pi. Okay, three comma nine minus three pi. X is a minus ಒಂದು ಅಂತ ಹಾಕಿದಾಗ ನೋಡ್ರಿ, minus into minus is plus pi, ಒಂಬತ್ತು ಪ್ಲಸ್ ಆಫ್ ಪೈ ಅಂತ ಬರ್ತಾ ಇದೆ ಇಲ್ಲಿ. ಓಕೆ, ನೆಕ್ಸ್ಟ್ ಮೂರನೇ ಪ್ರಶ್ನೆ ನೋಡ್ರಿ, ಎಕ್ಸ್ is equal to ನಾಲ್ಕು Y, then Y is equal to X divided by four ಅಂತ ಆಗ್ತಾ ಇದೆ. ಇಲ್ಲಿ ಎಕ್ಸ್ ಇದ್ದಲ್ಲೇ ಝೀರೋ ಅಂತ ಹಾಕಿದಾಗ ವಾಯ್ ಬೆಲೆ ಕೂಡ ಝೀರೋ ಬರುತ್ತೆ. ಎಕ್ಸ್ ಇದ್ದಲ್ಲೇ ಒಂದು ಹಾಕಿದಾಗ ಒನ್ ಬೈ ಫೋರ್ ಅಲ್ಲ, ಎರಡು ಹಾಕಿದಾಗ ಎಕ್ಸ್ ಇದ್ದಲ್ಲೇ ಎರಡು ಅಂತ ತಗೊಂಡಾಗ ಎಷ್ಟಾಗ್ತಾ ಇದೆ ಇಲ್ಲಿ? ಎರಡು ಬೈ ನಾಲ್ಕು, ಎರಡು ಒನ್ಲಿ ಎರಡು ಎರಡು ಒನ್ ಬೈ ಟೂ ಬರ್ತಾ ಇದೆ. ಎಕ್ಸ್ ಇದ್ದಲ್ಲೇ ಎರಡು, ವಾಯ್ ಇದ್ದಲ್ಲೇ ಒನ್ ಬೈ ಟೂ ಬರ್ತಾ ಇದೆ. ನೆಕ್ಸ್ಟ್ ಎಕ್ಸ್ ಇದ್ದಲ್ಲೇ ತ್ರೀ ಅಂತ ನಾವು ತಗೊಂಡಾಗ X by four, Y is equal to three by four, Y is equal to three by four ಆಯ್ತು. Three comma three by four ಆಗ್ತಾ ಇದೆ. ಎಕ್ಸ್ ಇದ್ದಲ್ಲೇ ಮೈನಸ್ ಒಂದು ಅಂತ ತಗೊಂಡಾಗ Y is equal to X by four minus one by four minus of one by four ಆಗ್ತಾ ಇದೆ. ಮೈನಸ್ ಒಂದು ಎಕ್ಸ್ ಇದ್ದಲ್ಲೇ ತಗೊಂಡಾಗ ಮೈನಸ್ ಒನ್ ಬೈ ಫೋರ್ ಬರ್ತಾ ಇದೆ. ನೆಕ್ಸ್ಟ್ ನೋಡ್ರಿ, ಮೂರನೇ ಪ್ರಶ್ನೆ, ನೆಕ್ಸ್ಟ್ ನೋಡ್ರಿ, ಮೂರನೇ ಪ್ರಶ್ನೆ ಏನು ಹೇಳ್ತಾ ಇದೆ ಇಲ್ಲಿ? ಎಕ್ಸ್ ಮೈನಸ್ ಎರಡು ವೈ is equal to ನಾಲ್ಕು ಎಂಬ ಸಮೀಕರಣಕ್ಕೆ ಕೆಳಗಿನವುಗಳಲ್ಲಿ ಯಾವುದು ಪರಿಹಾರವಾಗುತ್ತದೆ ಮತ್ತು ಯಾವುದು ಆಗುವುದಿಲ್ಲ ಎಂದು ಪರೀಕ್ಷಿಸಿ. Zero comma two, two comma zero, four zero, root two comma four root two, one comma one. ಇಲ್ಲಿ ನೋಡ್ರಿ, ಒಂದೊಂದಾಗಿ ತಗೋತಾ ಹೋಗೋಣ. ಎಕ್ಸ್ ಮೈನಸ್ ಎರಡು ವೈ is equal to ನಾಲ್ಕು, then Y minus ಎರಡು ವೈ is equal to ನಾಲ್ಕು minus of x, y is equal to x minus four divided by two ಆಯಿತು. ಎಕ್ಸ್ ಇದ್ದಲ್ಲೇ ನಾವು ಸೊನ್ನೆಯನ್ನು ತಗೊಂಡಾಗ ನೋಡ್ರಿ, ವಾಯ್ದ ಬೆಲೆ ಎಷ್ಟು ಬರ್ತಾ ಇದೆ? ಮೈನಸ್ ಫೋರ್ ಬೈ ಟು, ಎರಡಲ್ಲೇ ಎರಡು ಮೈನಸ್ ಟೂ ಬರ್ತಾ ಇದೆ. ಎಕ್ಸ್ ಇದ್ದಲ್ಲೇ ಸೊನ್ನೆ ತಗೊಂಡ್ರೆ ವಾಯ್ದ ಬೆಲೆ ಮೈನಸ್ ಟೂ ಬರ್ತಾ ಇದೆ. ಎಕ್ಸ್ ಇದ್ದಲ್ಲೇ ಎರಡು ಅಂತ ತಗೊಂಡಾಗ two minus four by two, minus two by two ಅಂದರೆ ಮೈನಸ್ ಒನ್ ಆಯಿತು. Then x is equal to four ಅಂತ ತಗೊಂಡಾಗ four minus four is zero by anything is zero. X is a four, y is zero. Then x is root two ಅಂತ ತಗೊಂಡಾಗ ನೋಡ್ರಿ, x minus four by two, root two minus of four by two ಆಗ್ತಾ ಇದೆ ಇಲ್ಲಿ, ಓಕೆನಾ? Next x is a minus ಒಂದು ಅಂತ ತಗೊ ಪ್ಲಸ್ ಒಂದು ಅಂತ ತಗೊಂಡಾಗ one minus four by two, then minus three by two ಬರ್ತಾ ಇದೆ, ಓಕೆನಾ? ನೆಕ್ಸ್ಟ್ ಇನ್ನು ಆದ್ದರಿಂದ ಪರೀಕ್ಷಿಸಿದಾಗ ನಾಲ್ಕು ಸೊನ್ನೆ ಮಾತ್ರ ಎಕ್ಸ್ ಮೈನಸ್ ಎರಡು ವೈ is equal to ನಾಲ್ಕು ಸಮೀಕರಣಕ್ಕೆ ಪರಿಹಾರವಾಗುತ್ತದೆ, ಓಕೆನಾ? ನೆಕ್ಸ್ಟ್ ನೋಡ್ರಿ, ನಾಲ್ಕನೇ ಪ್ರಶ್ನೆ ಏನು ಹೇಳ್ತಾ ಇದೆ? ಎರಡು ಎಕ್ಸ್ ಪ್ಲಸ್ ಮೂರು y is equal to k ಎಂಬ ಸಮೀಕರಣಕ್ಕೆ ಎಕ್ಸ್ is equal to ಎರಡು, ವೈ is equal to ಒಂದು ಎಂದು ಪರಿಹಾರವಾದರೆ ಕೆಯ ಬೆಲೆಯನ್ನು ಕಂಡುಹಿಡಿಯಿರಿ. ನೋಡ್ರಿ, ಇಲ್ಲಿ ಎರಡು ಎಕ್ಸ್ ಪ್ಲಸ್ ಮೂರು is equal to k, x is ಎರಡು, y is one. Okay, x is ಎರಡು ಅಂದರೆ ಎರಡೆರಡೆ ನಾಲ್ಕು, ಮೂರು ಒಂದಲೇ ಮೂರು, ನಾಲ್ಕು ಮೂರು ಎಷ್ಟಾಯ್ತು ರೀ? ಏಳು ಬರ್ತಾ ಇದೆ. ಕೆ is seven ಅಂತ ಬರ್ತಾ ಇದೆ. ನೆಕ್ಸ್ಟ್ ನೋಡ್ರಿ, ಇಲ್ಲಿಯವರೆಗೂ ನಮ್ಮ ವಿಡಿಯೋವನ್ನು ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.